ಸರ್, ರಾಕೇಶ್ ಅಂದಾಗ ಏನ್ ನೆನಪಾಗ್ತಿದೆ ಹೇಳಿ ಸರ್?
ರಾಕೇಶನ್ ಜೊತೆ ನೆನಪಾಗುವಂಥದ್ದು ಸಾವಿರ ಇದೆ ನಾವು ಹೇಳ್ತಾ ಹೋದ್ರೆ. ಯಾಕಂದ್ರೆ ಸೀಸನ್ ಮೂರು ಅವ್ನು ಬಂದಿದ್ದು, ಮತ್ತೆ ಈ ಕಡೆ ಭಾಗದ ಒಂದು ಅವನ ಭಾಷೆ, ಅವನ ಕಾಮಿಡಿ, ಅವನ ವಿಶೇಷತೆ ಏನು ಅಂತಂದ್ರೆ, ಯಾವ್ದಾದ್ರು ಸ್ಕಿಟ್ಟು ಚೆನ್ನಾಗಿ ಆಗಿಲ್ಲ ಅಂತ ಅನ್ಕೊಳ್ಳಿ, ಅವನಿರೋ ಸ್ಕಿಟ್ ಅಲ್ಲ, ಅಪೋಸಿಟ್ ಇರೋ ಸ್ಕಿಟ್ ಚೆನ್ನಾಗಿ ಆಗಿಲ್ಲ ಅಂದ್ರೆ ಅಲ್ಲಿ ಒಳಗ್ ನುಗ್ಬಿಟ್ಟು ಏನೋ ಮಾಡಿ ಆ ಸ್ಕಿಟ್ನು ಗೆಲ್ಸಂಗ್ ಮಾಡ್ಬಿಡೋನು.
ಹ್ಮ್.
ಅಥವಾ ಅದ್ರದ್ದೇನೋ ಒಂದು ಫಾಲ್ಟ್ ಆಗಿದ್ರೆ ಇವ್ರ ಸ್ಕಿಟ್ಟಲ್ಲಿ ಅದನ್ನ ಮಾಡೋಣ. ಅಂದ್ರೆ ಸ್ಪಾಂಟೇನಿಟಿ ಮಾಡ್ತಾ ಇದ್ರಲ್ಲಿ ರಾಕಿ, ಸೂರಜ್ಜು, ಮನು ಈ ಥರದವ್ರು. ಸೊ ನನಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಲ್ಲಿದ್ವಿ ಎಲ್ಲಿ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇದೆ. Just twenty four hours shift ಮಾಡ್ಕೊಂಡ್ರೆ ಏನೋ ಈ ಟೈಮಲ್ಲಿ ಎಲ್ಲಿದ್ದೆ, ಇವಾಗ ಇಲ್ಲಿದ್ದೀನಿ, ಇಷ್ಟೇನಾ ಲೈಫು ಅಂತ ಅನ್ನಿಸ್ಬಿಡುತ್ತೆ. ಸೊ ರಾತ್ರಿ ಒಂದು ಮೂರು ಗಂಟೆಗೆ ಫೋನ್, ನಯನಾಥ್ ಫೋನ್ ಬಂತು. ಸರಿ ಅಂತ ರಿಸೀವ್ ಮಾಡಿದ್ರೆ ಅಳ್ತಾನೆ ಇದ್ದಾಳೆ. ಫಸ್ಟ್ ಆಫ್ ಆಲ್ ಅಷ್ಟೊತ್ತು ಯಾರದೇ ಫೋನ್ ಬಂದರೂ ಭಯ ಆಗುತ್ತೆ, ಏನು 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 ಅಂತ. ರಾಕಿ ರಾಕಿ ಅಂತ ಹೇಳಿ ಸುಮ್ಮನೆ ಅಳ್ತಿದ್ದಾಳೆ. ಏನು ಏನು ಇಲ್ಲ ಹಿಂಗೆ, ಏಯ್ ಸುಮ್ಮನೆ ನೀನೇನು ತಮಾಷೆ ಮಾಡಕ್ಕೆ ಒಂದು ಟೈಮ್ ಇಲ್ವಾ ನಿನಗೆ ಅಂತ. ನಾನು ಒಂದ್ಸಲ ಇವ್ರು ತಲಾಟೆ ಏನೋ ಮಾಡ್ತಾರೆ ಜೊತೆಲೆಲ್ಲ ಸೇರ್ಕೊಂಡು ಅಂತ ನಾನು ನೋಡಿದ್ರೆ ವಿಷಯ ಸೀರಿಯಸ್ಸು. ಆಮೇಲಿಂದ ಎಲ್ಲ ಕೆಲವರೆಲ್ಲ ರಾತ್ರಿ ಹೊರಟವ್ರು ಸ್ವಲ್ಪ ಬೇಗ ಬಂದರು. ನಮಗೆ ಫಸ್ಟ್ ಲೊಕೇಶನ್ನು ಹಾಸ್ಪಿಟಲ್ಗೆ ಹಾಕ್ಬಿಟ್ಟಿದ್ರು. ಸೊ ನಾವು ಅಲ್ಲಿ ಹೋದ್ವಿ, ಕಾರ್ಕಳಕ್ಕೆ ಹಂಗೆ ಹೋಗ್ಬಿಟ್ವಿ.
ಕಾರ್ಕಳ.
ಅಲ್ಲಿ ಹೋಗಿ ನೋಡ್ತೀವಿ ಎಲ್ಲ ಇಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತ ಅಂದಕ್ಕೆ ಸ್ವಲ್ಪ ನಾವು ಬರೋದಕ್ಕೆ ಲೇಟ್ ಆಯಿತು. ಸರ್ ಏನು ಮಾಡ್ತೀರಾ, ಅವನು ಒಂಥರ ಮುದ್ದು, ತುಂಬ ಕ್ಯೂಟ್ ಅವನು, ಮುದ್ದು ಮುದ್ದು. ಈಗಲೂ ಅಷ್ಟೇ, ನಾನು ಅದಕ್ಕೆ ಅವ್ನಿಗೆಲ್ಲರೂ ನಮಸ್ಕಾರ ಅದು ಮಾಡಿ ನನಗೆ ಆ ಥರ ನಮಸ್ಕಾರ ಮಾಡ್ಬೇಕು ಅನ್ನಿಸ್ತಾ ಇಲ್ಲ. ಅವ್ನು ನಿಜವಾಗ್ಲೂ ಕೆನ್ನೆ ಗಿಂಡಿ ಅವ್ನು ಮುದ್ದು ಮೂಗು ಹಿಂಗಂದು ಒಂಥರ ಮುದ್ದೆ ಮಾಡಿದೆ ನಾನು ಅವನ್ನ. ಹಂಗಾಗಿ ಸಾಕಷ್ಟು ನೆನಪುಗಳು ಸರ್, ಏನು ಹೇಳೋಕ್ಕಾಗಲ್ಲ. ನಮ್ಮ ಸಿನಿಮಾ ಕೂಡ ಮಾಡ್ದ ಪಾಪ. ಮತ್ತು ಅವ್ರದ್ದೆಲ್ಲ ಒಂದು ಬ್ಯಾಚ್ ಇದೆ, ಅವ್ರದ್ದೊಂದು ಕೋಆರ್ಡಿನೇಷನ್ ಚೆನ್ನಾಗಿರುತ್ತೆ ಅವ್ರು. ಹಂಗಾಗಿ ಅವ್ರನ್ನ ಎಲ್ಲ ಇಟ್ಕೊಂಡು ನಾವು ಒಂದು ಸೀನ್ಸ್ ಎಲ್ಲ ಮಾಡಿದ್ವಿ ಸಿನಿಮಾದಲ್ಲಿ. ವೆರಿ ಟ್ಯಾಲೆಂಟೆಡ್, ಒಂದು ತುಂಬ ಅತ್ಯಂತ ಪ್ರತಿಭಾನ್ವಿತ ಒಬ್ಬ ಕಲಾವಿದನ ಇವತ್ತು ಕನ್ನಡ ಚಿತ್ರರಂಗ ಕಳ್ಕೊಂಡಿದೆ.
ಕರಾವಳಿಯವರು ನೀವು ಬೆಂಗಳೂರು ಕಾಮಿಡಿಗೆ ಸೆಟ್ ಆಗ್ತಿದ್ರಾ ಹೇಗೆ ರಾಕೇಶ್ ಹೇಗೆ?
ಏ ಖಂಡಿತ ಖಂಡಿತ, ಆ ಥರದ್ದೆಲ್ಲ ಏನೂ ಇಲ್ಲ ಅವನಿಗೆ ಪಾಪ. ಅದನ್ನೇ ಹೇಳ್ತೀನಲ್ಲ, ಕರಾವಳಿ ರಾಕಿ ಅಂತಲ್ಲ, ಎಲ್ಲ ಪ್ರವೀಣ, ಅನೀಶಾ, ನಮ್ಮ ಪ್ಯಾಕು ಪ್ಯಾಕು ಎಲ್ಲರೂ ಅಷ್ಟೇನೆ. ಆಮೇಲೆ ನಾನ್ ಬೇರೆ ಆ್ಯಂಕರ್ ಆಗಿ ಕರೆಯುವಾಗ ಅವ್ರ ಊರ ಹೆಸರಿಟ್ಟು ಬೇರೆ ಕಳೀತಾ ಇರ್ತೀನಿ, ಬೆಳ್ತಂಗಡಿ ಹಿತೇಶ್, ಆ ಹಿಂಗೆ ಹೆಂಗೆಲ್ಲ ಕರೀತಾ ಇರ್ತೀನಲ್ಲ, ಅದೆಲ್ಲ ನನಗೆ ಸ್ಟ್ರೈಕ್ ಆಗ್ತಾ ಇರುತ್ತೆ ತಲೆಯಲ್ಲಿ. ಸೊ ಅವ್ನು ಇಲ್ಲ ಅಂತ ಅನ್ಕೊಳ್ಳೋದೇ ಅರಗಿಸ್ಕೊಳಕ್ ಆಗದೆ ಇರೋವಂಥ ಒಂದು ವಿಷಯ ಸರ್. ಅಂದ್ರೆ ನಾವು ಎಷ್ಟೋ ಇಂಟರ್ವ್ಯೂ ಕೊಡ್ತೀವಿ, ಬೈಟ್ಸ್ ಕೊಡ್ತೀವಿ, ಈ ಥರದ್ದು ಭಾರಿ ಹಿಂಸೆ ನಮಗೆ. ಈ ಥರದ್ದು ಮಾತಾಡೋಕ್ಕೂ ಬಾಯಿ ಬರಲ್ಲ ನಮಗೆ, ಇಂಥದ್ದು ಬೇಡಪ್ಪ ದೇವ್ರೇ ಈ ದಿನಗಳು ಅನ್ನೋ ಥರ ಯಾವಾಗಲೂ ಕೇಳ್ಕೊಂತ.
ಅರ್ಜುನ್ ಜನ್ಯ ಅವರ ಸ್ಕಿಟ್ ಚೆನ್ನಾಗಿ ಮಾಡ್ತಾ ಇದ್ರು.
ಹಾ, ಅದು ಭಾಳ ಚೆನ್ನಾಗಿ ಮಾಡೋನು ಅವನು. ಅದನ್ನೇ ಹೇಳ್ತೀವಲ್ಲ, ಅದು ಇಂಪ್ರೊವೈಸೇಷನ್ನ ಯಾರಿಗೂ ಹರ್ಟ್ ಆಗದಿರಂಗೆ ಮಾಡೋನು ಅವನು. ಈಗ ಏನೋ ಒಂದು ಅನುಕರಣೆ ಮಾಡಿದಾಗ ಅವ್ರಿಗೆ ಹರ್ಟ್ ಆಗೋ ಥರ ಅಲ್ಲ ಅದು. ಅದು ಎಷ್ಟು ಚೆನ್ನಾಗಿ ಮಾಡೋನು ಅಂದ್ರೆ ಅವರೇ ಎದ್ದು ಬಂದು ಮತ್ತೆ ಅವನ್ನ ತಬ್ಕೊಂಡು ಏಯ್ ಅಂತ ಅಂದ್ಬಿಟ್ಟು ಅವನ್ನ ಇದು ಮಾಡೋರು. ಒಟ್ಟು ಅವ್ನು ಹೇಳ್ಬೇಕಂದ್ರೆ ಅವ್ನು is very cute, ಅವನೊಂಥರ ಟೆಡಿಬೇರ್ ಥರ, ಎಲ್ಲರೂ ಅವ್ನ ಎತ್ಕೊಂಡು ತಬ್ಕೊಂಡು ಆ ಥರದಿದ್ದಂಥ ಲವಲವಿಕೆ ಹುಡುಗ. ಅದೇ ಹೇಳ್ತೀನಿ ನಾನು, ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿನ್ನೆ ಎಷ್ಟೊತ್ತು ನಾವೇನೇನೋ ಖುಷಿಯಾಗಿ ಹಿಂಗೆ ಎಲ್ಲೆಲ್ಲೋ ಇದ್ವಿ, ಈ ಥರ ಇವತ್ತು ಇಲ್ಲಿ ಸೇರೋ ಥರ ಆಗಿದೆ. ನಮ್ಮ ಎಲ್ಲ ಕಂಟೆಸ್ಟೆಂಟ್ಸು ಎಲ್ಲರನ್ನೂ ನೋಡಿದಾಗ ಆ ಮುಖ, ಆ ಕಣ್ಣೀರು ಅದೆಲ್ಲ ನೋಡಿದಾಗ ಅರಗಿಸ್ಕೊಳ್ಳ ಖಂಡಿತ ಅವನಿಗೆ ಎಲ್ಲ ಒಳ್ಳೊಳ್ಳೆ ಫಿಲ್ಮ್ಸ್ ಮಾಡ್ತಿದ್ದ, ಒಳ್ಳೆ ಆಫರ್ಗಳು ಬರ್ತಾ ಇತ್ತು.
ತುಂಬ ಒಳ್ಳೆ ದಿನಗಳು ಒಳ್ಳೆ ದಿನಗಳು ಕಾಯ್ತಾ ಇತ್ತ ಏನೋ ಅಲ್ಲ ಪಾಪ. ಎಲ್ಲ ಚೆನ್ನಾಗಿ ಬದುಕಿದ್ರೆ.
ಏನೋ ಸರ್ ಅಷ್ಟೇ ಪಡ್ಕೊಂಬಂದಿದ್ದೆ ಅಷ್ಟೇ ಏನೋ ಅಂತ ಅನ್ಸ್ಬಿಡುತ್ತೆ ಒಂದ್ಸಲ.
ತಂಗಿ ಮದುವೆ ಮಾಡಿಸುವ ಕನಸು ಕನಸಾಗೆ ಉಳೀತು ಅಂತ ಎಲ್ಲರೂ ಮಾತಾಡ್ಕೊತಿದ್ರು. ಹಾ.
ಹೌದು, ಅದು ಅದೇ ಇವಾಗ ಒಂದು ದೊಡ್ಡ ಟಾರ್ಗೆಟ್ ಆಗಿ ಎಲ್ಲರೂ ಅದೇ ಮಾತಾಡ್ತಾ ಇದೀವಿ. ಅದನ್ನ ಹೆಂಗೋ ಒಂದು ಚೆನ್ನಾಗಿ ಮಾಡ್ಬೇಕು ಸರ್. ಇವಾಗ ಏನಾಗುತ್ತೆ, ನಾವು ಕೈಲಾಸನೇ ತಂದು ಪಕ್ಕದ ತಕ್ಕಡಿಲಿ ಹಾಕಿದ್ರು ಅವ್ರ ಸಮಾಧಾನ ಆಗಲ್ಲ ಅಲ್ವಾ? ಈಗ ನಾವು ಮದ್ವೆನೇ ಗ್ರ್ಯಾಂಡ್ ಮಾಡ್ಬೋದು, ತಿರ್ಗಾ ಅಲ್ಲಿ ನಮ್ಮ ಅಣ್ಣ ಇಲ್ಲ ಅಂತ ಆ ಹೆಣ್ಮಗು ಫೀಲ್ ಆಗುವಂತ ಒಂದು ಫೀಲನ್ನ ನಾವ್ ಯಾರು ಹಬ್ಬ ತೂಕ ಹಾಕಕ್ಕಾಗಲ್ಲ. ಯಥಾಶಕ್ತಿ ಹೆಂಗಾಗುತ್ತೋ ಅಟ್ಲೀಸ್ಟ್ ಅವನ ಖುಷಿಗೆ ಅಲ್ಲಿಂದ ಹರಿಸ್ಲಿ ಅಂತಕ್ಕಂಥದ್ದು ಆ ನಿಟ್ಟಿನಲ್ಲಿ ಏನಾದ್ರು ಒಂದು ಮಾಡ್ಬೇಕು. ಮತ್ತೆ ಮುಂದಕ್ಕೆ ಹೋಗ್ತಾ ಅವ್ರ ತಾಯಿ ನನಗೆ ಆಕ್ಚುಲಿ ಬರ್ತಾ ಆಮೇಲೆ ಕಾರಲ್ಲಿ ಹೇಳಿದ್ರು, ಅವ್ರ ತಾಯಿ ತುಂಬಾ ಅಟ್ಯಾಚ್ಮೆಂಟು ಅಂದ್ಬಿಟ್ಟು ಅಂತ. ನಾನು ಅಯ್ಯೋ ಏನಪ್ಪ ರಗಳೆ ಇದು, ಹಿಂಗಾದ್ರೆ ಹೆಂಗೆ, ಎಲ್ಲರಿಗೂ ಇರುತ್ತೆ ತಾಯಿ ಅಟ್ಯಾಚ್ಮೆಂಟು, ಅದ್ರಲ್ಲಿ ಅವ್ರು ತುಂಬಾ ವಿಪರೀತ ಮುದ್ದಂತಲ್ಲ ಅವನು. ನಮಗೆ ಅಷ್ಟು ಮುದ್ದನ್ನವಾಗ ಇನ್ ತಾಯಿಗಿಲ್ದೇ ಇರ್ತಾನ. ಈಗ ಅದನ್ನೆಲ್ಲ ಹೆಂಗೆ ಏನು ಇವ್ರು ಇಲ್ಲಿದ್ದು ಏನ್ ಮಾಡ್ತಾರೆ, ಮುಂದೆ ಹೆಂಗೆ ಸಂಸಾರ ಹೆಂಗ್ ನಡೆಯುತ್ತೆ, ಇದೆಲ್ಲವೂ ಬಹಳ ಕಷ್ಟವಾದಂತ ಒಂದು ಪ್ರಶ್ನೆ. ಅದೇನೆ ನೋಡ್ಬೇಕೀಗ ಮದುವೆ ಮತ್ತೆ ಅದ್ ನಂತರ ಹೆಂಗೆ ಅನ್ನೋದನ್ನೆಲ್ಲ ನಾವೆಲ್ಲ ಟೀಮ್ ಒಟ್ಟಿಗೆ ಕೂತೇನೋ ಒಂದು ಮಾಡ್ಬೇಕು ಅಂತಿದ್ವಿ, ಮಾಡ್ತೀವಿ ಸರ್.
Thank you.
Nice.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.